ಕಮಿಷನರ್ ಕಚೇರಿಯಲ್ಲಿ ಒಂದು Social Media Monitoring Cell ಅಂತಿದೆ. ಅದರಲ್ಲಿ ಈ ಭಾಗ ಹುಬ್ಳಿ ಧಾರವಾಡಕ್ಕೆ ಸಂಬಂಧಪಟ್ಟಂತಹ ಸೋಷಿಯಲ್ ಮೀಡಿಯಾಗಳು ವಾಚ್ ಮಾಡುವಂಥದ್ದು ಮತ್ತು ಎಲ್ಲೆಲ್ಲಿ ವೈಲೇಷನ್ಸ್ ಆಗ್ತಾಯಿದೆ in the form of violation of the law ಇರ್ಬೋದು, ಅಥವಾ ಪ್ರೊವೊಕೇಟಿವ್ ಸ್ಟೇಟ್ಮೆಂಟ್ ಇರ್ಬೋದು, ಅಥವಾ ಅಬ್ಜೆಕ್ಷನಬಲ್ ಕಂಟೆಂಟ್ ಪೋಸ್ಟ್ ಮಾಡುವಂಥದ್ದು, ಅದೇ ರೀತಿ ಈ ಟ್ರಾಫಿಕ್ ವೈಲೇಷನ್ಸು ಆಗ್ತಿರುವಂಥದ್ದು, ಆ ಥರದ್ದೆಲ್ಲ ವಾಚ್ ಮಾಡುವಂಥ ಒಂದು ಐದು ಜನರ ತಂಡ ಇದೆ. ಅದನ್ನು ನಮ್ಮ D C P law and order ಅವರು ಪರ್ಸ್ನಲಿ ಸೂಪರ್ವೈಸ್ ಮಾಡ್ತಾರೆ. ಅದರಲ್ಲಿ ಒನ್ ಆಫ್ the ಪ್ರೊಫೈಲಲ್ಲಿ ತುಂಬ ಹೈ ಎಂಡ್ ಟೂ ವೀಲರ್ ವೆಹಿಕಲ್ಗಳನ್ನ ಇಟ್ಕೊಂಡು ಅದರದ್ದು ನಂಬರ್ ಪ್ಲೇಟ್ ತೆಗೆದು without helmet, all traffic rule violation ಮಾಡಿಕೊಂಡು, ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟಾಗಿ ಡ್ರೈವ್ ಮಾಡಿಕೊಂಡು, ಅಲ್ಲಿ ಸ್ವಲ್ಪ ಕ್ರೌಡ್ ಇದ್ದಂಥ ಸಂದರ್ಭದಲ್ಲಿ ಶೋಕಿ ಜಾಸ್ತಿ ಮಾಡಲಿಕ್ಕೆ ಆಕ್ಸಿಲರೇಟ್ರು ರೈಸ್ ಮಾಡೋದು, ಸ್ಪೀಡ್ ಜಾಸ್ತಿ ಮಾಡೋದು, ಹೆಣ್ಮಕ್ಳಿದ್ದ ಹತ್ರ ಸ್ವಲ್ಪ ಸ್ಪೀಡ್ ಜಾಸ್ತಿ ಮಾಡೋದು, ಈ ಥರ ಎಲ್ಲ ಮಾಡ್ತಿದ್ದಂಥವ್ರದ್ದು ಪ್ರೊಫೈಲ್ಗಳನ್ನೆಲ್ಲ ನಾವು ಫಿಲ್ಟರ್ ಮಾಡ್ತಾಯಿದ್ದೀವಿ. ಅದರಲ್ಲಿ ನಮ್ಮ ಗೋಪನಕೊಪ್ಪ ಏರಿಯಾ, ಆ ಏರಿಯಾದೊಬ್ಬ ಸಚಿನ್ ಅನ್ನೋಂಥ ಹುಡುಗ ಒಂದು ವೈಲೇಷನ್ ಮಾಡಿದ್ದಾನೆ ಅಂತ ನಿನ್ನೆ ಮಾಧ್ಯಮದಲ್ಲೂ ಕೂಡ ಕೆಲ ಮಾಧ್ಯಮಗಳಲ್ಲಿ ಸರ್ಕ್ಯುಲೇಟ್ ಆಗಿತ್ತು ಮತ್ತು ಪ್ರಚಾರ ಆಗಿತ್ತು. ಸೊ ಇಮಿಡಿಯೇಟಾಗಿ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಗಾಡಿ ಸೀಸ್ ಮಾಡಿ ಆ ವ್ಯಕ್ತಿಯನ್ನು ಕೂಡ ಅರೆಸ್ಟ್ ಫಾರ್ಮಾಲಿಟೀಸ್ ಮಾಡಿ ಬೇಲ್ ಮೇಲೆ ರಿಲೀಸ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಮತ್ತು ನಾನು ಎಲ್ಲ ಸಾರ್ವಜನಿಕರಲ್ಲಿ, ಮುಖ್ಯವಾಗಿ ಪೇರೆಂಟ್ಸಲ್ಲಿ ಮನವಿ ಮಾಡುವಂಥದ್ದು, ಟೂ ವೀಲರ್ ಓಡಿಸುವಂಥ ನಿಮ್ಮ ಮಕ್ಕಳೇನಿದ್ದಾರೆ, ನಿಮ್ಮ ಮನೆಯ ಹುಡುಗರು ಏನಿದ್ದಾರೆ ಅಥವಾ ಹೆಣ್ಮಕ್ಳಿದ್ದಾರೆ, ಸ್ವಲ್ಪ ದಯವಿಟ್ಟು ಟ್ರಾಫಿಕ್ ರೂಲ್ಸ್ಗಳನ್ನು ಫಾಲೋ ಮಾಡಲಿಕ್ಕೆ ಇನ್ಸಿಸ್ಟ್ ಮಾಡಿ. ಹೆಲ್ಮೆಟ್ ಹಾಕುವಂಥದ್ದು ಇರ್ಬೋದು, ಆಮೇಲೆ ಡಬ್ ಟ್ರಿಪಲ್ ರೈಡಿಂಗ್ ಅದೆಲ್ಲ ಮಾಡದೇ ಇರುವಂಥದ್ದು ಇರ್ಬೋದು, ರಾಂಗ್ ಸೈಡ್ ಬರುವಂಥದ್ದನ್ನು ಅವಾಯ್ಡ್ ಮಾಡುವಂಥದ್ದು, ಅದನ್ನು ಮಾಡಿ ಅಂತಂದು ನಾನು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ.